ನಮಸ್ಕಾರ ಸ್ನೇಹಿತರೆ, S S L C Karnataka board model question paper, chemical reactions, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಸ್ವಾಗತ ವಿ ವಿ ಎಸ್ ಎಂ ಅಕಾಡೆಮಿಗೆ, a school of arts and science. Our vision, village school master mission, is to impart education to my Chitradurga district village students. ಗ್ರಾಮೀಣ ಮಕ್ಕಳಿಗಾಗಿ ವಿಶೇಷವಾಗಿ ತಯಾರಿಸಿದ ಪಾಠ ಪ್ರವಚನಗಳಿಗೆ ಸ್ವಾಗತ. ರಸ್ ಕನ್ನಡ ಮೀಡಿಯಂ, ಅದರಲ್ಲೂ ಕನ್ನಡ ಮೀಡಿಯಂಗಳಿಗೆ ಮಕ್ಕಳಿಗೆ ಸ್ವಲ್ಪ ಅರ್ಥ ಆಗಲಿ ಅಂತ. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಅದರ ಬಗ್ಗೆ ಪ್ರಶ್ನೆಗಳು ಒಂದು ಎರಡು ಆಯಿತು. ಈಗ ಮಾಡೆಲ್ ಕ್ವಶನ್ ಪೇಪರ್ಗೆ ಹೋಗೋಣ. ಪ್ರಶ್ನೆ, ಆಂಫೋಟರಿಕ್ ಆಕ್ಸೈಡ್ ಎಂದರೇನು? ರಸಾಯನಶಾಸ್ತ್ರದಲ್ಲಿ ಆಂಫೋಟರಿಕ್ ಆಮ್ಲವು ಆಂಫೋಟರಿಕ್ ಸಂಯುಕ್ತ ಅಣುವು ಅಥವಾ ಅಯಾನು ಆಗಿದ್ದು ಅದು ಆಸಿಡ್ ಮತ್ತು ಬೇಸ್ ಅಂದರೆ ಆಮ್ಲ ಪ್ರತ್ಯಾಮ್ಲ ಆಗಿ ಪ್ರತಿಕ್ರಿಯಿಸುತ್ತದೆ. ಅನೇಕ ಲೋಹಗಳು ತಾಮ್ರ, ಸತು, ತವರ, ಸೀಸ, ಅಲ್ಯೂಮಿನಿಯಂ ಮತ್ತು ಬೆರಿಲಿಯಂ ಆಂಫೋಟರಿಕ್ ಆಕ್ಸೈಡ್ಗಳು ಅಥವಾ ಹೈಡ್ರಾಕ್ಸೈಡ್ಗಳನ್ನು ರೂಪಿಸುತ್ತವೆ. ಆಂಫೋಟರಿಕ್ ಅಂದರೆ ಏನಿಲ್ಲ ಕಣ್ರೋ ಲೇ ತೇಜ ವಿನಯ, ಎರಡೂ ಅಂತ. ಆಂಫೋಟರಿಕ್ ಅಂತಂದರೆ ಆಸಿಡ್ಡು ಆಗಿರೋ ಆಗ್ಬೋದು ಅಥವಾ ಬೇಸಿಕ್ ಆಕ್ಸೈಡ್ ಆಗ್ಬೋದು, ಆಸಿಡ್ ಆಕ್ ಆಮ್ಲೀಯ ಆಕ್ಸೈಡು ಆಗ್ಬೋದು ಅಥವಾ ಪ್ರತ್ಯಾಮ್ಲೀಯ ಆಕ್ಸೈಡು ಆಗ್ಬೋದು ಅಂತ ಅರ್ಥ ಅಷ್ಟೇನೆ. ಆಂಫೋಟರಿಕ್ ಅಂತಂದರೆ ಎರಡೂ ಆಗಿ ವರ್ತಿಸ್ತಕ್ಕಂತಹ ಒಂದು ವಿಶೇಷವಾದ ಆಕ್ಸೈಡ್, ಮೆಟಾಲಿಕ್ ಲೋಹೀಯ ಆಕ್ಸೈಡ್, ಅಲ್ಯೂಮಿನಿಯ ಲೋಹೀಯ oxide, metallic oxide. Teja, it's for you. Amphoteric amphiprotic ಅಣುಗಳು ಆಂಫೋಟರಿಕ್ ಪ್ರಭೇದಗಳಾಗಿವೆ. ಅದು ಪರಿಸ್ಥಿತಿಗಳನ್ನು ಅವಲಂಬಿಸಿ ಪ್ರೋಟಾನ್ ಹೆಚ್ ಪ್ಲಸ್ ದಾನ ಅಥವಾ ಸ್ವೀಕರಿಸಲು. ಎಲ್ಲ ಆಂಫೋಟರಿಕ್ ಅಣುಗಳು ಆಂಫಿಪ್ರೋಟಿಕ್ ಆಗಿರುವುದಿಲ್ಲ. ಉದಾಹರಣೆಗೆ ಜಿಂಕ್ ಆಕ್ಸೈಡ್ ಲೆವಿಸ್ ಆಮ್ಲವಾಗಿ ವರ್ತಿಸುತ್ತದೆ ಮತ್ತು ಓ ಎಚ್ನಿಂದ ಎಲೆಕ್ಟ್ರಾನ್ ಜೋಡಿಯನ್ನು ಸ್ವೀಕರಿಸಬಹುದು, ಆದರೆ ಇದು ಪ್ರೋಟಾನ್ ಅನ್ನು ದಾನ ಮಾಡುವುದಿಲ್ಲ. ಆಂಫೋಟೆರಿಕ್ ಅನ್ನು ಗ್ರೀಕ್ ಪದವಾದ ಆಂಫೋಟೆರಾಯ್ ನಿಂದ ಎರಡೂ ಎಂದರ್ಥ. ನಾನು ಆಗಲೇ ಹೇಳಿದ ಹಾಗೆ ಆಂಫೋಟೆರಿಕ್ ಅನ್ನೋದು ಒಂದು ಗ್ರೀಕ್ ಪದದ, it is derived from the Greek word amphotere, amphotere, amphoteroi. So chemistry of acid base, chemistry acid ಬೇಸ್ನ ರಸಾಯನಶಾಸ್ತ್ರ ಆಂಫಿಕ್ರೊಮ್ಯಾಟಿಕ್ ಮತ್ತು ಆಂಫಿಕ್ರೋಯಿಕ್ ಎರಡು ಆಮ್ಲ ಬೇಸ್ ಸೂಚಕ ಸೂಚಕಗಳಂತಹ ವಸ್ತುಗಳನ್ನು ವಿವರಿಸುತ್ತದೆ. ಇದು ಆಮ್ಲದೊಂದಿಗೆ ಕ್ರಿಯೆಯ ಮೇಲೆ ಒಂದು ಬಣ್ಣವನ್ನು ಮತ್ತು ಬೇಸ್ನೊಂದಿಗೆ ಪ್ರತಿಕ್ರಿಯೆಯ ಮೇಲೆ ಮತ್ತೊಂದು ಬಣ್ಣವನ್ನು ನೀಡುತ್ತದೆ. ಅಂದರೆ ಇದು ಎರಡೂ ಆಗಿ ವರ್ತಿಸುತ್ತದೆ, ಆದರೆ ಆಮ್ಲದಲ್ಲಿಯೇ ಒಂದು ಥರದ ಬಣ್ಣವನ್ನು ಉಂಟು ಮಾಡುತ್ತದೆ, ಪ್ರತ್ಯಾಮ್ಲದಲ್ಲಿಯೇ ಒಂದು ಥರದ ಬಣ್ಣವನ್ನು ಉಂಟು ಮಾಡುತ್ತದೆ. ಈಗಿನ ರಾಜಕೀಯದ ಹಾಗೆ ಜನಗಳು ಸಹ ಹಾಗೇನೇ ಒಬ್ಬೊಬ್ಬರು ಪಾರ್ಟಿಯವ್ರ ಹತ್ರ ಹೋಗ್ತಿದ್ದಂಗೆ ಅವರಂಗೆ ಮಾತಾಡ್ಬಿಡ್ತಾರೆ, ಈ ಪಾರ್ಟಿಯವ್ರು ಬರ್ತಿದ್ದಂಗೆ ಇವ್ರಂಗೆ ಮಾತಾಡ್ತಾರೆ. ಈ ಮುಂಡೆಗೆ ಯಾರು ಒಳ್ಳೆಯವರು ಯಾವ ಕೆಟ್ಟರು ಎಲ್ಲ ಗೊತ್ತಿದ್ರೂ ಸಹ ಅದನ್ನು ಅವರು ಅವರದೇ ಆದ ರೀತಿಯಲ್ಲಿ ಒಂಥರ ಆಂಫಟರಿಕ್ ನೇಚರೇ, ಎರಡು ಅತ್ಲಗೂ ಇಲ್ಲ ಇತ್ಲಗೂ ಇಲ್ಲ, ಅಥವಾ ಅತ್ಲಗೂ ಉಂಟು ಇತ್ಲಗೂ ಉಂಟು ಅಂತ. ಅರ್ಥ ಆಯ್ತೇನ್ರ ಲೇ ತೇಜ, ಲೇ ವಿನಿ, ಅರ್ಥ ಆಯ್ತೇನ್ರ? ಅಂದರೆ ನಾನು ಯಾಕಿದ್ನ ಹೇಳ್ತಿದ್ದೀನಿ ಅಂದರೆ, ಹೇಗೆ ಸಮಾಜ ತನ್ನ ಬಣ್ಣವನ್ನು ಬದಲಾಯಿಸ್ತದೆ, ಹೇಗೆ ವ್ಯಕ್ತಿಗಳು ತಮ್ಮ ಬಣ್ಣವನ್ನು ಬದಲಾಯಿಸ್ತಾರೆ ನೋಡಿ. ನೇಚರ್ನಲ್ಲೂ ಆಂಫೋಟರಿಕ್ ಇನ್ ನೇಚರ್. ಆಂಫೋಟರಿಸಮ್ನ ಉದಾಹರಣೆಗಳು: ಆಂಫೋಟಲೈಟ್ಗಳು ಆಮ್ಲಜನಕಗಳ ಅಣುಗಳಾಗಿವೆ. ಅವುಗಳ ನಿರ್ದಿಷ್ಟ ಪಿಹೆಚ್ ಶ್ರೇಣಿಯ ಮೇಲಿರುವ ಝ್ವಿಟೇರಿಯನ್ಗಳಂತೆ ಮತ್ತು ಆಮ್ಲೀಯ ಗುಂಪುಗಳು ಮತ್ತು ಮೂಲ ಗುಂಪುಗಳನ್ನು ಹೊಂದಿವೆ. ಮತ್ತು ಉದಾಹರಣೆಗಳನ್ನು ಚರ್ಚೆ ಮಾಡೋಣ. ಲೋಹದ ಆಕ್ಸೈಡ್ಗಳು ಮತ್ತು ಹೈಡ್ರಾಕ್ಸೈಡ್ಗಳು ಆಂಫೋಟರಿಕ್. ಅವಾಗಲೇ ಹೇಳಿದೆ ನಾನು, ಲೋಹೀಯ ಆಕ್ಸೈಡ್ಗಳು ಅಥವಾ ಲೋಹೀಯ ಹೈಡ್ರಾಕ್ಸೈಡ್ಗಳು ಆಂಫೋಟರಿಕ್ ಸ್ವಭಾವವನ್ನು ಹೊಂದಿರ್ತವೆ. ಲೋಹದ ಸಂಯುಕ್ತವು ಆಸಿಡ್ ಆಗಿ ಕಾರ್ಯನಿರ್ವಹಿಸುತ್ತದೆ ಅಥವಾ ಆಕ್ಸೈಡ್ ಉತ್ಕರ್ಷಣ ಸ್ಥಿತಿಯನ್ನು ಅವಲಂಬಿಸುತ್ತದೆ. ಸಲ್ಫ್ಯೂರಿಕ್ ಆಮ್ಲ ಎಚ್ ಟಿ ಎಸ್ ಫೋರ್ ನೀರಿನಲ್ಲಿ ಆಮ್ಲವಾಗಿದ್ದು ಸೂಪರ್ ಆಸಿಡ್ಗಳಲ್ಲಿ ಆಂಫೋಟರಿಕ್ ಆಗಿರುತ್ತದೆ. ಅಮೈನೋ ಆಮ್ಲಗಳು ಮತ್ತು ಪ್ರೋಟೀನ್ಗಳಂತಹ ಆಂಫಿಪ್ರೋಟಿಕ್ ಅಣುಗಳು ಆಂಫೋಟರಿಕ್ ಆಗಿರುತ್ತದೆ.
ನೋಡಿ ಸ್ನೇಹಿತರೆ, ಇದೊಂದು ಚಾರ್ಟ್ ನಿಮಗೋಸ್ಕರ. ಇದು the colours of indicators in acid acidic and basic solutions. ಈ ಮಿಥೈಲ್ ಆರೆಂಜ್ ಅಂತಕ್ಕಂಥದ್ದು ಆಸಿಡ್ನಲ್ಲಿ ಕೆಂಪಾಗಿರ್ತದೆ, ಪಿ ಎಚ್ ಮೂರರಿಂದ ಐದು. ಬೇಸ್ನಲ್ಲಿ ಎಲ್ಲ ಆಗಿರ್ತದೆ. ಆಮ್ಲದಲ್ಲಿ ಕೆಂಪಾಗಿರ್ತದೆ, ಪ್ರತ್ಯಾಮ್ಲದಲ್ಲಿ ಹಳದಿಯಾಗಿರ್ತದೆ. ಲಿಟ್ಮಸ್ ಪೇಪರ್ ಆಮ್ಲದಲ್ಲಿ ಕೆಂಪಾಗಿರ್ತದೆ, ಪ್ರತ್ಯಾಮ್ಲದಲ್ಲಿ ಬ್ಲೂ ಆಗಿರ್ತದೆ, ನೀಲಿಯಾಗಿರ್ತದೆ. ಫಿನಾಫ್ತಲಿನ್ ಆಮ್ಲದಲ್ಲಿ ಕಲರ್ಲೆಸ್, ಯಾವುದೇ ಬಣ್ಣ ಇರೋದಿಲ್ಲ, ಎಂಟರಿಂದ ಹತ್ತು ಇದರ ಪಿ ಎಚ್. ಆಮೇಲೆ ಇದರಲ್ಲಿ ಪಿಂಕ್ ಆಗಿರ್ತದೆ. Now, my dear Teja, what is an amphoteric oxide? In chemistry, an amphoteric compound is a molecule or ion that can react both as an acid and as a base. Many metals such as copper, zinc, tin, lead, aluminum, and beryllium form amphoteric oxides of hydroxides. Amphoteric oxides or hydroxides. Hum- amphoterism depends on the oxidation states of the oxide. Example, aluminum oxide Al two O three is an example of an amphoteric oxide. Etymology means ಹೆಂಗ್ ಬಂತಿದು ಆಂಫೋಟರಿಕ್ ಅಂತಕ್ಕಂಥ ಪದ, the word, how the origin of the word, how it has developed, ಹೇಗೆ ಒರಿಜಿನ್ ಆಯಿತು ಇದು, ಇದಕ್ಕೆ ಹಿಸ್ಟ್ರಿ ಇರ್ತದೆ. ಎಟಿಮಾಲಜಿ ಅಂತ. ಎಟಿಮಾಲಜಿ ಅಂದ್ರೆ ಏನು ವಿನಯ? Which etymology ಅಂತಂದ್ರೆ ಈ ಪದಗಳು ಯಾವ ರೀತಿ ಉತ್ಪತ್ತಿಯಾದವು ಅಂತಕ್ಕಂಥ ಒಂದು ಚರಿತ್ರೆ ಅದು. ಅದರ ಬಗ್ಗೆ ತಲೆಯನ್ನು ಕೆಡಿಸ್ಕೋಬೇಡ, ಸುಮ್ಮನೆ ಓದ್ಕೋ ಅಷ್ಟೆ. Amphoteric is derived from Greek word amphoteroi, meaning both. Related words in acid-base chemistry are amphichromatic and amphichroic, both describing substances such as acid-base indicators, which give one color on reaction with an acid and another color on reaction with a base. As I told you, my dear friends, the amphoteric oxide will give one color in acid, another color in base. That this is that's why it is called an amphoteric oxide. ನಮಸ್ಕಾರ ಚಿತ್ರದುರ್ಗ ನಾಗರಿಕ ಬಂಧುಗಳೇ, ನನ್ನ ಹಳ್ಳಿಯ ಸ್ನೇಹಿತರೇ, ನಮ್ಮೂರಿನ ಗೋಪನಹಳ್ಳಿಯ ಸ್ನೇಹಿತರೇ, ರೆಡ್ಡಿಹಳ್ಳಿ, ಚಿಕ್ಕನಹಳ್ಳಿ, ಗೋಪನಹಳ್ಳಿ, ಜಡೆಕುಂಟೆ, ಗೊರ್ಲತ್ತು, ಆಮೇಲೆ ಸಾಣಿಕೆರೆ, ಆಮೇಲೆ ಹಿರೇಮದ್ರೆ, ಚಿಕ್ಕಮದ್ರೆ, ಎಲ್ಲ ಚಿತ್ರದುರ್ಗ ಸೆಡಕೆರೆ ಚಿತ್ರದುರ್ಗ ಡಿಸ್ಟಿಕ್ನ ಎಲ್ಲ ಹಳ್ಳಿಗೆ ಬಾಂಧವರು ಇಂತಹ ವಿಡಿಯೋಗಳನ್ನು ನೋಡಿ, ಏನೇನೋ ಕೆಲಸ ಬರೋದು ವಿಡಿಯೋಗಳನ್ನು ನೋಡ್ತೀರ. ಈ ಥರ ವಿಡಿಯೋಗಳನ್ನು ನೋಡಿ ಮಕ್ಕಳಿಗೆ ಎಜುಕೇಷನ್ ಕೊಡಿ, ವಿದ್ಯೆ ಕೊಡಿ. ವಿದ್ಯಾ ದದಾತಿ ವಿನಯಂ, ವಿನಯ ಇದ್ದತ್ರ ವಿದ್ಯೆ ಇರುತ್ತೆ. ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿಯನ್ನು ಕಲಿಸಿ, ಗುರು ಹಿರಿಯರಿಗೆ ವಂದನೆಗಳನ್ನು ಮಾಡೋದನ್ನು ಕಲಿಸಿ, ಶಿಸ್ತಿನ ಸಿಪಾಯಿಗಳಾಗಿ ಅವರು ಬೆಳೀಲಿ. ಸೊ ಕರೋನಾಗೆ ಹೆದರ್ಕೋಬೇಡಿ, ಅದೇನಂತ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಮಾಸ್ಕ್ ಹಾಕ್ಕೊಳ್ಳಿ, ಒಳ್ಳೆಯ ಸಾಧ್ಯ ಆದಷ್ಟು ಒಳ್ಳೆಯ ಆಹಾರವನ್ನು ತಿನ್ನಿ, ಬೀಡಿ ಸಿಗರೇಟ್ಗಳನ್ನು ಸೇದಬೇಡಿ. ಆಮೇಲೆ ನನ್ನ ನಾಗರಿಕ ಬಂಧುಗಳೇ, ನನ್ನ ಹಳ್ಳಿಯ ನಾಗರಿಕ ಬಂಧುಗಳೇ, ಈ ಕುಡಿಯೋದನ್ನು ದಯವಿಟ್ಟು ಬಿಟ್ಬಿಡ್ರಪ್ಪು, ದೇವರಾಣಿ ಉದ್ಧಾರ ಆಗೋದಿಲ್ಲ. Alcohol is injurious to the health. Smoking causes cancer. ಆದ್ದರಿಂದ ಈ ಸಂದೇಶವನ್ನು ನಾನು ನಿಮಗೆ ಕೊಡುತ್ತಾ, V V S M Academy, a school of arts and science, and Veerabhadraiah Demaiah, take care. ಮತ್ತೆ ಮುಂದಿನ.